ಲೋಕಸಭಾ ಅಭ್ಯರ್ಥಿ ಪರವಾಗಿ ಕಾಂಗ್ರೆಸ್ ವತಿಯಿಂದ ನಾಪೋಕ್ಲು ಪಟ್ಟಣದಲ್ಲಿ ಮತಯಾಚನೆ ನಡೆಯಿತು. ಈ ವೇಳೆ ಮಾತನಾಡಿದ ವಿರಾಜಪೇಟೆ ಕ್ಷೇತ್ರದ ಶಾಸಕ ಎಎಸ್ ಪೊನ್ನಣ್ಣ, ವಿರಾಜಪೇಟೆ ಕ್ಷೇತ್ರವೊಂದರಲ್ಲೇ ಈವರೆಗೆ ಸುಮಾರು 42 ಲಕ್ಷ ಮಹಿಳೆಯರು ಉಚಿತ ಪಯಣ ಮಾಡಿದ್ದಾರೆ. ರಾಜ್ಯ ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಮೂಲೆ ಮೂಲೆಗೂ ತಲುಪಿವೆ. ಕ್ಷೇತ್ರದಲ್ಲಿ 58,000 ಮಹಿಳೆಯರಿಗೆ ಗೃಹಲಕ್ಷ್ಮಿ, 56,000 ಮನೆಗಳಿಗೆ ಫ್ರೀ ವಿದ್ಯುತ್, 28,000 ಮಂದಿಗೆ ಬಿಪಿಎಲ್ ಅಕ್ಕಿ ಸಿಗುತ್ತಿದೆ. ಇಷ್ಟೊಂದು ಲಾಭ ಪಡೆದ ಮತದಾರರು ಈ ಬಾರಿ ಕಾಂಗ್ರೆಸ್ ಗೆಲ್ಲಿಸುವುದು ನೀರಿನಷ್ಟೇ ಸತ್ಯ ಎಂದು ಎಎಸ್ ಪೊನ್ನಣ್ಣ ಹೇಳಿದರು.
ಹೋಗಿ ಎಲ್ಲೆಲ್ಲೂ ಕೂಡ ಇದರ ಫಲಾನುಭವಿಗಳಿಗೆ ನೇರವಾಗಿ ಮುಟ್ಟುವಂಥ ಕೆಲಸ ಆಗಿದೆ. ಇವತ್ತು 2,000 ರೂಪಾಯಿಯನ್ನ ಗೃಹಲಕ್ಷ್ಮಿ 58,000 ಮಹಿಳೆಯರಿಗೆ ಬರೀ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಸಿಗ್ತಾ ಇದೆ. 56,000 ಮನೆಗಳಿಗೆ ಇವತ್ತು ಉಚಿತವಾದಂಥ ವಿದ್ಯುತ್ ಶಕ್ತಿ ಸಿಗ್ತಾ ಇದೆ ಗೃಹ ಜ್ಯೋತಿಯ ಮೂಲಕ. 28,000 BPL ಕಾರ್ಡ್ದಾರರು 10 ಕೆಜಿ ಅಕ್ಕಿಯನ್ನು ಇವತ್ತು ಉಚಿತವಾಗಿ ಪಡಿತಾ ಇದ್ದಾರೆ. 5 ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ, ಬಾಕಿ 5 ಕೆಜಿ ಕೇಂದ್ರ ಸರ್ಕಾರದವರು ನಮಗೆ ಅಕ್ಕಿ ನಮ್ಮ ಅನ್ನ ಭಾಗ್ಯದ ಕಾರ್ಯಕ್ರಮದ ಜೊತೆಗೆ ರಾಜಕೀಯವನ್ನಾಡಿ ಅವ್ರು ನಿರಾಕರಿಸಿರೋದ್ರಿಂದ ನೇರವಾಗಿ ಇವತ್ತು 174 ರೂಪಾಯಿ ಎಲ್ಲ BPL ಕಾರ್ಡ್ದಾರರ ಖಾತೆಗೆ ಹೋಗಿ ಸೇರ್ತಾರೆ. ಉಚಿತವಾಗಿ 42 ಲಕ್ಷ ಮಹಿಳೆಯರು ಇವತ್ತು ಬಸ್ಸಲ್ಲಿ ಸಂಚಾರವನ್ನು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಮಾಡಿದ್ದಾರೆ. 1800ರಷ್ಟು ಯುವಕರು ಯುವ ನಿಧಿಗೆ ನೋಂದಣಿಯನ್ನು ಕೊಟ್ಟಿದ್ದಾರೆ.
ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಎಂ ಲಕ್ಷ್ಮಣಗೌಡ ಮಾತನಾಡಿ, ಬಿಜೆಪಿ ನೇತೃತ್ವದ ಎನ್ಡಿಎ ಒಕ್ಕೂಟ ಅಧಿಕಾರಕ್ಕೇರಿದರೆ ಸಂವಿಧಾನ ತಿದ್ದುಪಡಿ ಮಾಡುವುದು ಖಾತರಿ ಎಂದರು. ಒಂದು ವೇಳೆ ತಿದ್ದುಪಡಿಯಾದರೆ ದೇಶದಲ್ಲಿ ಸರ್ವಾಧಿಕಾರ ಜಾರಿಯಾಗುತ್ತದೆ ಎಂದ ಅವರು, ಈಗಾಗಲೇ ಸರ್ವಾಧಿಕಾರ ಆಡಳಿತ ನಡೆಯುತ್ತಿದ್ದು 3 ಮಂತ್ರಿಗಳೇ ಜೈಲು ಸೇರುವಂತಾಗಿದೆ ಎಂದರು.
10 ವರ್ಷಗಳಿಂದ ನಿಮ್ಮ ಎಲ್ಲರಿಗೂ ಮಂಕು ಬೂದಿಯನ್ನು ಏರಿಸಿ ಮಂಕನ್ನು ಹಿಡಿಯುವಂಥ ರೀತಿಯಲ್ಲಿ ಮಾಡಿರುವಂಥದ್ದು ನಾವು ಕಾಣ್ತಾ ಇದ್ದೀವಿ. ಪರ್ಟಿಕ್ಯುಲರ್ ಆಗಿ ಯುವಕರಿಗೆ, ಯುವಕರ ಜೀವನನೇ ಹಾಳು ಮಾಡಿಬಿಟ್ರಿ ಇವರು. ಕಳೆದ 55-60 ವರ್ಷಗಳಲ್ಲಿ ಇಲ್ಲದೆ ಇರುವಂಥ ನಿರುದ್ಯೋಗವನ್ನು ಸೃಷ್ಟಿ ಮಾಡಿದ್ದಂಥ ಕೀರ್ತಿ ಬಿಜೆಪಿಗೆ ಸೇರಿದ್ದು. ಸುಮಾರು ಎಲ್ಲ ಇಲಾಖೆಗಳಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರನ ಮಾಡಿ ಆಗೋಗಿದೆ. ನಮಗೆ ಮತ್ತು ನಿಮಗೆ ರಿಸರ್ವೇಷನ್ ಅನ್ನುವಂಥದ್ದು ಗುಮ್ಮ ತಗೊಂಡ್ಬಂದು ಬಿಟ್ಟವ್ರೆ. ರಿಸರ್ವೇಷನ್ ಕಿತ್ತಾಕಿ ಸುಮಾರು ದಿವಸ ಆಗೋಯ್ತು. ಸಂವಿಧಾನ ಚೇಂಜ್ ಮಾಡ್ತೀವಿ ಅಂತ ಹೊರಟಿದ್ದಾರೆ. ಅನಂತಕುಮಾರ್ ಹೆಗ್ಡೆ ನನ್ನ ದಿವಸ ಗುಜರಾತಲ್ಲಿ ಯಾರೊಬ್ರು MP ಅವರು ಬಹಳ ಓಪನ್ ಸ್ಟೇಟ್ಮೆಂಟ್ ಕೊಟ್ಟವ್ರೆ, 400 ಸೀಟ್ ಬಂದರೆ 100ಕ್ಕೂ 100 ನಾವು ಸಂವಿಧಾನವನ್ನು ಚೇಂಜ್ ಮಾಡ್ತೀವಿ. ಸಂವಿಧಾನ ಚೇಂಜ್ ಮಾಡುವಂಥದ್ದೇ ಪ್ರಮುಖವಾದ ಉದ್ದೇಶ. RSS agenda, BJಪಿಯವರ ಅಜೆಂಡಾ ಸಂವಿಧಾನ ಚೇಂಜ್ ಮಾಡುವಂಥದ್ದು. ಸಂವಿಧಾನ ಚೇಂಜ್ ಮಾಡಿದ್ರೆ ಡಿಕ್ಟೇಟರ್ಶಿಪ್ ಬರುತ್ತೆ. ಡಿಕ್ಟೇಟರ್ಶಿಪ್ ಆಲ್ರೆಡಿ ಬಂದಾಗಿದೆ.
ಇಂಡೈರೆಕ್ಟ್ ಆಗಿ ಸರ್ವಾಧಿಕಾರನೇ ನಡೀತಾ ನಡೀತಾ ಇರೋದು. ಯಾರು ಉಸಿರು ಬಿಡಂಗಿಲ್ಲ, ಸಕಾರ ಎತ್ತಂಗಿಲ್ಲ. ಬೇರೆ ಪಕ್ಷದವರು ಯಾವ ಮುಖಂಡರು ರಾಜಕಾರಣ ಮಾಡದೇ ಇರುವಂತ ರೀತಿಯಲ್ಲಿ ಗನ್ ಪಾಯಿಂಟ್ ಅಲ್ಲಿ ಒಳಗಡೆ ಹಾಕ್ತಾವ್ರೆ. ಬೇಲೆ ಸಿಗದೆ ಇರೋ ರೀತಿಯಲ್ಲಿ ನೋಡ್ಕೊತಾವ್ರೆ. ಇವತ್ತು ಮೂರು ಜನ ಮುಖ್ಯಮಂತ್ರಿಗಳು ಹೊರಗಡೆ ಇದ್ದಾರೆ, ಒಳಗಡೆ ಇದ್ದಾರೆ. ಆ ಕೇಜ್ರಿವಾಲು ಮತ್ತು ಜಾರ್ಖಂಡ್ ಚೀಫ್ ಮಿನಿಸ್ಟರ್ ಆಗಿದ್ದರು ಮತ್ತು ಇನ್ನೊಬ್ರು ಸಿಸೋಡಿಯಾ ಅಂತ ಆಮ್ ಆದ್ಮಿ ಪಾರ್ಟಿ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಒಳಗಡೆ ಹಾಕಿ ಎಷ್ಟೋ ದಿವಸಗಳಾಯ್ತು, ಬೇಲೆ ಸಿಗ್ತಾ ಇಲ್ಲ. ಆ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ಯಾರು ಬಿಜೆಪಿ ವಿರುದ್ಧ ಯಾರು ಮಾತಾಡಂಗಿಲ್ಲ. ನಮ್ಮ ಚಿನ್ನಪ್ಪನವರು.
ಮತಯಾಚನೆ ವೇಳೆ ಡಿಸಿಸಿ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಮಾಜಿ ಶಾಸಕ ಅರುಣ್ ಮಾಚಯ್ಯ, ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ಟಿಪಿ ರಮೇಶ್, ಮುಖಂಡರಾದ ಇಸ್ಮಾಯಿಲ್ ಮತ್ತಿತರರು ಹಾಜರಿದ್ದರು.